ಇಡೀ ಕರ್ನಾಟಕದ ಜನ ಎಲ್ಲರಿಗೂ ವೇದಿಕೆ ಅಭಿಮಾನಿಗಳು ವಿ ಐ ಪಿ ಕಾಯ್ತಾ ಇರುವಂತಹ ಕನಸು ಹನ್ನೊಂದನೇ ತಾರೀಕು ನನಸಾಗ್ತಾ ಇದೆ ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರ ಕಾಂಬಿನೇಷನ್ ಅದೇ ಒಂದಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ ಮತ್ತೆ ಎಷ್ಟೋ ಸಮಯದ ನಂತರ ನಿಮ್ಮ ಕಾಂಬಿನೇಷನ್ ಬರ್ತಾ ಇದೆ ಆ ಎಕ್ಸೈಟ್ಮೆಂಟ್ ಹನ್ನೊಂದೇ ಹನ್ನೊಂದನೇ ನೀವ್ ಎಷ್ಟು ಕಾಯ್ತಾ ಇದ್ದೀರಾ ತುಂಬಾ ್ರುವ ಹನ್ನೆರಡು ವರ್ಷ ಆದ್ಮೇಲೆ ಬರ್ತಾ ಇರುವಂತಹ ಕಾಂಬಿನೇಷನ್ ಅದ್ದೂರಿ ಆದ ಮೇಲೆ ತುಂಬಾ ಎಕ್ಸೈಟ್ಮೆಂಟ್ ಇದೆ ಯಾಕೆಂತಂದ್ರೆ ದಾವಣಗೆರೆ ಅಂದ ತಕ್ಷಣ ಇನ್ನೊಂದು ನೆನಪೇ ಬರುತ್ತೆ ಅಂತಂದ್ರೆ ಅದ್ದೂರಿ ಸಿನಿಮಾ ಇಲ್ಲಿ ನೂರ ಎಪ್ಪತ್ತೈದು ದಿನ ಓಡಿತ್ತು ಅಶೋಕ ಥಿಯೇಟರ್ ಅಲ್ಲಿ ಯಾಕೆಂತಂದ್ರೆ ಒಟ್ಟು ಒಂದು ನೂರೈವತ್ತು ಸೆಂಟ್ರಲ್ಲಿ ಫಿಫ್ಟಿ ಡೇಸ್ ಆಗಿತ್ತು ಒಂದು ಐವತ್ತೆಂಟು ಸೆಂಟ್ರಲ್ಲಿ ಹಂಡ್ರೆಡ್ ಡೇಸ್ ಆಗಿತ್ತು ಒಂದು ಏಳು ಸೆಂಟ್ರಲ್ಲಿ ಅಷ್ಟೇ ಒನ್ ಸೆವೆಂಟಿ ಫೈವ್ ಡೇಸ್ ಆಗಿದ್ದಿತ್ತು ಅದರಲ್ಲಿ ಒಂದು ಸೆಂಟರ್ ದಾವಣಗೆರೆ ಅವತ್ತೂ ದಾವಣಗೆರೆ ಜನ ಅದ್ದೂರಿಯಾಗಿ ಬೆಣ್ಣೆ ಮನಸ್ಸಿಂದ ನಮ್ಮನ್ನ ಸಖತ್ತಾಗಿ ಸ್ವಾಗತ ಮಾಡಿ ಪ್ರೀತಿ ಮಾಡಿ ಗೆಲ್ಲಿಸಿದ್ರಿ ಇವಾಗ ಮಾರ್ಟಿನ್ ಬರ್ತಾ ಇದೆ ಅವತ್ತೇನಾಗಿತ್ತು ಅದಕ್ಕೆ ಡಬಲ್ ಜಯ ವಿಜಯದಶಮಿ ದಿನ ವಿಜಯ ಕೊಡ್ತೀರಾ ಅಂತ ನಂಬಿದೆ ಅಷ್ಟೇ ಎಕ್ಸೈಟ್ಮೆಂಟ್ ಇದೆ ಸರ್ ಖಂಡಿತವಾಗ್ಲೂ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತಿರೋಂತಹ ಮಾರ್ಟಿನ ಚಿತ್ರ ನಮ್ಗೆ ಯಾರಿಗೂ ಮೋಸ ಮಾಡಲ್ಲ ಅದಂತೂ ನಂಬಿಕೆ ಇದೆ ಆದ್ರೆ ಯಾವ ಒಂದು ಅಂಶಕ್ಕೋಸ್ಕರ ಈ ಸಿನಿಮಾ ಮಿಸ್ ಮಾಡಲೇಬಾರ್ದು ಅನ್ನೋದಾದ್ರೆ ಅದು ಏನಾಗಿರುತ್ತೆ ಸರ್ ಒಂದೇನಂತಂದ್ರೆ ಯಾವ್ದಾದ್ರು ಒಂದು ಸಿನಿಮಾ ಗೆಲ್ಬೇಕಾದ್ರೆ ಅದು ನನ್ನ ದೃಷ್ಟ ಹೀರೋ ದೃಷ್ಟ ಈರೋಯಿನ್ ದೃಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಿನಿಮಾ ತಂಡದಲ್ಲಿ ಯಾರಿಗೂ ಒಬ್ಬರದ್ದು ಒಂದು ಅದೃಷ್ಟ ಇರುತ್ತೆ ಅಂತ ಅನ್ಕೋತೀವಿ ಅದರಲ್ಲಿ ನಮ್ಮ ವೇದಿಕೆ ಮೇಲಿರೋರಿಗೆ ಮಾತಾಡೋದಕ್ಕಿಂತ ಮುಂಚೆ ಆ ವೇದಿಕೆ ಹಿಂದೆ ಮತ್ತೆ ನಮ್ಮ ಸಿನಿಮಾ ಹಿಂದೆ ಕೆಲಸ ಮಾಡಿರ್ತಾರಲ್ಲ ಏಕೆಂದರೆ ಮೈನ್ ಟೆಕ್ನಿಷಿಯನ್ ಅಂದಾಗ ಕ್ಯಾಮ್ರಾ ಮುಂದೆ ಬರ್ತಾರೆ ಮಾತಾಡ್ತೀವಿ ಅವ್ರಿಗೊಂದು ಕ್ಯಾಮ್ರಾ ಇದು ಸಿಗುತ್ತೆ ಮತ್ತು ಅವ್ರಿಗೊಂದು ಅಪ್ರಿಷಿಯೇಷನ್ ಸಿಗುತ್ತೆ ಬಟ್ ನಾವು ಒಂದು ಒಂದು ಕ್ಯಾಮ್ರಾ ಇಟ್ಟು ಒಂದು ಶಾರ್ಟ್ನ ಕಂಪೋಸ್ ಮಾಡೋದಕ್ಕೆ ಅಂತಂತಂದ್ಬಿಟ್ಟು ಆ ಜಾಗನ ಪ್ರಿಪೇರ್ ಮಾಡ್ತಾರೆ ಒಬ್ಬ ನಿರ್ದೇಶಕನಿಗೆ ಅಂತ ಬಂದರೆ ನಿರ್ದೇಶಕನ ತಂಡದ ಹಿಂದೆ ಒಂದು ಒಂದು ಎಂಟತ್ತು ಜನ ಅಸಿಸ್ಟೆಂಟ್ ಡೈರೆಕ್ಟರ್ಸು ಅಸೋಸಿಯೇಟ್ ಡೈರೆಕ್ಟರ್ಸು ಕೋ ಡೈರೆಕ್ಟರ್ಸ್ ಕೆಲಸ ಮಾಡ್ತಾರೆ ಯಾಕೆ ನಾನು ಏನೋ ಒಂದು ಸೀನ್ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ ಅದಕ್ಕೆ ಒಂದಷ್ಟು ಪ್ರಾಪರ್ಟೀಸ್ ಬೇಕಾಗಿರುತ್ತೆ ಒಂದಷ್ಟು ಆರ್ಟಿಸ್ಟ್ಗಳು ಬೇಕಾಗಿರ್ತಾರೆ ಕಾಸ್ಟ್ಯೂಮ್ಸ್ ಬೇಕಾಗಿರುತ್ತೆ ಇದನ್ನ ನನ್ನ ನಿರ್ದೇಶಕ ಅಂತ ಬಂದಾಗ ನನ್ನ ತಂಡ ರೆಡಿ ಮಾಡುತ್ತೆ ಅದೇ ರೀತಿ ಒಂದು ಸೆಟ್ ಅಂತ ಬಂದಾಗ ಮೋಹನ್ ಬಿಕೆರೆ ಸರ್ ನನಗೊಂದು ಅಂದರೆ ಅವ್ರ ಬಗ್ಗೆನೂ ಮಾತಾಡ್ಬೇಕು ಮೋಹನ್ ಬಿಕೆರೆ ಅಂತ ಬಂದಾಗ ಇದರಲ್ಲಿ ತುಂಬ ಸೆಟ್ಗಳಲ್ಲಿ ಕೆಲಸ ತುಂಬ ಆಗಿದೆ ಅಂದರೆ ಎಲ್ಲದಕ್ಕೂ ಗಳನ್ನ ರೆಡಿ ಮಾಡ್ತೀವಿ ಮಿನೇಚರ್ನ ರೆಡಿ ಮಾಡೋದು ಒಂದು ನಾಲ್ಕೈದು ದಿನದ ಕೆಲಸ ಬಟ್ ಆ ಮಿನೇಚರ್ ರೆಡಿ ಮಾಡ ಅದನ್ನ ಕರಗತ ಮಾಡಿಕೊಂಡು ಅದನ್ನ ಒಂದು ಆ ಸೆಟ್ನ ಹಾಕೋದಕ್ಕೆ ಒಂದು ಒನ್ ಅನ್ ಒನ್ ಒನ್ ಅಂಡ್ ಹಾಫ್ ಮಂತ್ ಇರಿಯುತ್ತೆ ಅವರು ಹೇಳ್ಕೊಟ್ಟದು ಆ ಹಿಂದೆ ಹೊಳೆ ಹೊಡೆಯೋರಿಂದ ಹಿಡ್ದು ರಿಪೀಸ್ ಪಟ್ಟಿನ ಕಟ್ ಮಾಡೋರಿಂದ ಹಿಡಿದು ಪೇಂಟ್ ಮಾಡೋದರಿಂದ ಹಿಡಿದು ಆ ಜಾಗಕ್ಕೆ ಎಲ್ಲಾನು ತಗೊಂಬಂದು ಆ ಸೆಟ್ನ ಸರ್ ನಾಳೆ ನಾವು ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ ಆ ಸೆಟ್ಟನ್ನ ನಾವೆಲ್ಲ ಓದೋ ಇಲ್ಲ ಸರ್ ಈಗ ಒಂದಿನ ಟೈಮ್ ಕೊಡಿ ಸರ್ ಮಾಡ್ತೀವಿ ಅಂತಾರಲ್ಲ ಆ ಸೆಟ್ಟಿಂದ ಕಡೆ ಕೆಲಸ ಮಾಡಿದ್ದಾರಲ್ಲ ಅವರು ಶ್ರಮ ಇರುತ್ತೆ ಅದಾದ ಮೇಲೆ ನಮ್ಮ ನಾಯಕ ಯಾರೇ ಯಾರ್ಯಾದರೂ ಆರ್ಟಿಸ್ಟು ಚೆನ್ನಾಗಿ ಕಾಣಬೇಕು ಅಂತಂದರೆ ಒಬ್ಬ ಕೈಕಟ್ಟನಾಗಿರ್ತಾನೆ ನಮಗೇನು ಯಾಕೆಂದ್ರೆ ಈ ಸಿನಿಮಾದಲ್ಲಿ ಮೇಕಪ್ ತುಂಬ ಒಬ್ಬ ಟ್ಯಾಟು ಆರ್ಟಿಸ್ಟ್ ಇದ್ದಾನೆ ಪ್ರತಿದಿನ ಧ್ರುವ ಕೂತ್ಕೊಂಡು ಒಂದು ಎರಡು ಅವರು ಅದು ಇರಿಟೇಟ್ ಆಗುತ್ತೆ ಯಾಕೆಂತಂದರೆ ಆ ಇದು ಮಾಡೋದು ಆ ಕಲರ್ ಹಾಕೋದು ಆ ಸ್ಮೆಲ್ ಬರೋದು ಕಲೆ ಸುತ್ತ ಬರುತ್ತೆ ಅದಕ್ಕೊಂದು ಎರಡು ಅವರ್ ಟೈಮು ಆ ಟ್ಯಾಟು ಹಾಕೋನು ಇಂಪಾರ್ಟೆಂಟ್ ಆಗ್ತಾನೆ ಮೇಕಪ್ ಮಾಡೋನು ಇಂಪಾರ್ಟೆಂಟ್ ಆಗ್ತಾನೆ ಮತ್ತೆ ಅವರು ಚೆನ್ನಾಗಿ ಮಾಡಬೇಕು ಅಂತಂದರೆ ಕಾಸ್ಟ್ಯೂಮ್ನ ಚೇತನ್ ಅದು ಕಾಸ್ಟ್ಯೂಮ್ ಮಾಡಿದ್ರು ಮತ್ತು ನಮ್ಮ ಹೀರೋಯ ಪ್ರೀತಿ ಅಂತ ಒಂದು ಇಬ್ರು ಮೂರು ಜನ ಮಾಡಿದ್ರು ಅವರಿಂದ ಅದಾದ ಅದಾದಮೇಲೆ ಆ್ಯಕ್ಷನ್ ಈ ಸಿನಿಮಾದಲ್ಲಿ ಏನು ಸ್ಪೆಷಲ್ ಅಂತ ಹೇಳೋದು ಮೇಜರ್ ಇದು ಆ್ಯಕ್ಷನ್ ಪ್ಯಾಕ್ ಸಿನ್ಮಾ ಒಂದು ಒಂಬತ್ತು ಸೀಕ್ವೆನ್ಸ್ ಇದೆ ಈ ಸಿನಿಮಾದಲ್ಲಿ ಅದರಲ್ಲಿ ನನ್ನ ಸಿನಿಮಾದಲ್ಲಿ ತುಂಬ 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 ಸ್ಟ್ರೆಂತ್ ಅಂತಂದರೆ ಆ್ಯಕ್ಷನಲ್ಲಿ ರವಿವರ್ಮ ಮಾಸ್ಟರ್ ರವಿವರ್ಮ ಮಾಸ್ಟರ್ ಬಗ್ಗೆ ಏನು ಹೇಳಬೇಕು ಅಂತಂದರೆ ಅವ್ರು ಹೇಳಿದ್ರು ತಂಗಿಗಾಗಿ ತಂಗಿಗಾಗಿ ಸಿನಿಮಾ ಅಂತ ಆ ತಂಗಿಗಾಗಿ ಸಿನಿಮಾದಲ್ಲಿ ಫಸ್ಟ್ ಒಂದು ಸಾಂಗ್ ಬರೆದಾಗ ಗೆ ಮಾಸ್ಟರ್ ಏನೋ ಒಂದು ಚಾನ್ಸ್ ಸಿಕ್ಕಿದೆ ಬರದಿಂದು ಅಷ್ಟು ಚೆನ್ನಾಗಿದೆಯಾ ಫಸ್ಟ್ ತಗೊಂಡು ತೋರಿಸಿದ್ದೆ ಅವ್ರಿಗೆ ಬಟ್ ಆ ಸಾಂಗ್ ಚೆನ್ನಾಗ್ತದೆ ಅಲ್ಲಿಂದ ನಾನು ಅಸಿಸ್ಟೆಂಟ್ ಆಗಿದ್ದಿದ್ದು ಇದ್ದಿದ್ದು ನನಗೆ ಸಪೋರ್ಟ್ ಮಾಡಿರುವಂಥ ವ್ಯಕ್ತಿ ಅಂದರೆ ಪ್ರತಿಯೊಂದು ಹಂತದಲ್ಲೂ ಅವಾಗ ನಮಗೆ ಫೈನಾನ್ಷಿಯಲಿ ಆಗ್ಬೋದು ಇಲ್ಲ ಇಂತ ಅಂತಂದರೆ ಏನೋ ಒಂದು ಆಗ್ಬೋದು ಎಲ್ಲ ಹಂತದಲ್ಲೂ ನನ್ನ ಜೊತೆಗಿಂತವ್ರು ನಾನು ಎಲ್ಲ ಸಿನಿಮಾದಲ್ಲೂ ಸಿಂಗಲ್ಗಾಗಿ ನಿಂತಿದ್ದು ರವಿ ವರ್ಮ ಮಾಸ್ಟರ್ ಆಕ್ಷನ್ ಇದರಲ್ಲಿ ಇನ್ನೊಬ್ರು ವ್ಯಕ್ತಿ ಆಗಿದ್ದಾರೆ ರಾಮ್ ಲಕ್ಷ್ಮಣ್ ಮಾಸ್ಟರ್ಬೋದು ಮತ್ತು ಎರಡು ಸಣ್ಣ ಸಣ್ಣ ಸೀಕ್ವೆನ್ಸ್ ಅವ್ರು ಗಣೇಶ್ ಮತ್ತು ಮಾಸ್ ಮಾಧವರು ಮಾಡಿದ್ದಾರೆ ಮಾಸ್ಟರ್ ನಿಮ್ಮ ಈ ಸಿನಿಮಾದಲ್ಲಿ ನೀವು ನನಗೆ ಕೊಟ್ಟಂಥ ಸಾರ್ನ ನಾನು ಯಾವತ್ತೂ ಮರೆಯಲ್ಲ ಯಾಕೆಂತಂದರೆ ಕ್ಲೈಮ್ಯಾಕ್ಸಲ್ಲಿ ಆ ಕ್ಲೈಮ್ಯಾಕ್ಸ್ ಮತ್ತು ಆ ಬಾಂಬೆ ಆಕ್ಸಿಡೆಂಟ್ ಆಯ್ತಲ್ಲ ಆ ಸೀಕ್ವೆನ್ಸ್ ಅಲ್ಲಿ ಅವ್ರು ತಗೊಂಡಂಥ ರಿಸ್ಕು ನಿಜವಾಗ್ಲೂ ಆಟ್ಸ್ ಆಫ್ ಮಾಸ್ಟರ್ ನನಗೆ ಯಾರು ಕೊಡ್ತಿದ್ರೋ ಗೊತ್ತಿಲ್ಲ ನೀವು ನನಗೆ ಅಷ್ಟು ಅದ್ಭುತವಾಗಿ ತೆಗೆದುಕೊಂಡಿದ್ದೀರಾ ಆ ಅದ್ಭುತಕ್ಕೆ ತುಂಬ ಸಪೋರ್ಟ್ ಮಾಡಿಂದು ನನ್ನ ಏಕೆಂತಂದರೆ ಏನೇ ತೆಗಿಬೇಕು ಅಂತಂದ್ರು ಇದರಲ್ಲಿ ಮೇಜರ್ ರೋಪ್ ಇರುವಂಥದ್ದೇ ಅವ್ರದ್ದಾಗಿರೋದ್ರಿಂದ ಏನೇ ಒಂದು ರಿಪೀಟ್ ಶಾರ್ಟ್ ಆಗಿರ್ಬೋದು ರೀ ಟೈಮ್ಗಳಾಗ್ಬೋದು ಅಂಥ ಟೈಮಲ್ಲಿ ಮಾಸ್ಟ್ರು ಮತ್ತೆ ಅವರ ಒಂದು ಕೆಮಿಸ್ಟ್ರಿ ಚೆನ್ನಾಗಿರ್ಬೇಕಾಗುತ್ತೆ ಬಟ್ ನನಗೇನೋ ಬೇಕು ಅಂತಂದಾಗ ಅವರು ಹೇಳುವಂಥದ್ದು ಆ ನನಗೇನ ಬೇಕು ಅಂತಂದಾಗ ನಾವಿಬ್ಬರು ಡಿಸ್ಕಸ್ ಮಾಡುವಂಥದ್ದು ಇದರಲ್ಲೆಲ್ಲ ಮಾಸ್ಟರ್ ಆ್ಯಸ್ ಆಫ್ ಮಾಸ್ಟರ್ ಮತ್ತೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಇವ್ರದ್ದು ಅಷ್ಟೇ ಒಂದು ಓಪನಿಂಗ್ ಇಂಟ್ರಡಕ್ಷನ್ ಒಂದು ಫೈಟ್ ಮಾಡಿದ್ದಾರೆ ರಾಮ್ ಲಕ್ಷ್ಮಣ್ ಮಾಸ್ಟರು ಅದಾದ್ಮೇಲೆ ಅಲ್ಲಿ ಅರ್ಧ ಚೇಜ್ವರೆಗೂ ಒಂದು ನಲವತ್ತು ಟ್ರಕ್ಕು ನಲವತ್ತು ಬೈಕು ಒಂದು ನಲವತ್ತು ಜೀಪು ಅದಾದ್ಮೇಲೆ ಒಂದು ಟ್ಯಾಂಕರು ಇಷ್ಟನ್ನು ಫೈನಲ್ ಮಾಡ್ತಾ ಇದ್ದಿದ್ದು ರವಿವರ್ಮೋಸ್. ಯಾಕೆಂದ್ರೆ ಯಾಕಂದ್ರೆ ಸತಿ ಹೋಗಿ ತಿರುಕೊಂಡು ಬಂದ್ರೆ 2 ಅವರ್. ಏನ್ ಸರ್ ಜಿಮ್ ಹೋಗ್ಸ್ಕಮ್ಮ ಅಂತ ಮೇಲೆ ಒಂದು 20 ಮೊಟ್ಟೆ ತಿನ್ನಪ್ಪ ಅಂತ ತರ 40 ಟ್ರಕ್ 40 ಏನ್ ಸರ್ 40 ಇಷ್ಟು ಒಂದು ಚಿಕ್ಕ ನಂಬರ್ ತರ ಹೇಳ್ತಾ ಇದಿರಲ್ಲ. ಇಲ್ಲ ಅದು ಆ ರೀತಿ ಇದೆ. ಆ ರೀತಿ ಇದೆ. ಇಲ್ಲಿ ಏನು ಟ್ರೈಲರ್ ಸಿನಿಮಾ. ಅದು ಟ್ರೈಲರೇ ಆ ಲಾಸ್ಟ್ ಸೀ퀀ಸ್ 20 ನಿಮಿಷ ಇದೆಲ್ಲ ಮರೆತು ಆ ಸೀಕ್ವೆನ್ಸ್ ಹೊರಗಡೆ ಏನು ಬರಬೇಕಾದ್ರೆ ಜ್ಞಾಪಕ ಇರುತ್ತೆ ಮೇಡಮ್ ಅಂದರೆ ಅದಕ್ಕೆ ಆ ಫೈಟ್ ಮಾಸ್ಟರ್ಗಳು ನನ್ನ ಜೊತೆ ನನಗೆ ನಿಂತ ಬೆಲ್ಲೆಲ್ವ ನಿಂತಿತ್ತು ಇದಾದ ಮೇಲೆ ಎಡಿಟರ್ ಪ್ರಕಾಶ್ ಒಂದು ಮೂರು ವರ್ಷ ಪ್ರತಿದಿನ ಡೇ ಅಂಡ್ ನೈಟ್ ನನ್ನ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ ಪ್ರತಿ ಅಂದರೆ ನಾನು ಯಾವಾಗಲೇ ಅಂದರೆ ನಾನು ಲೇಟಾಗಿ ಬಂದರೂ ನಾನೆಲ್ಲೋ ನಾನು ಇದ್ದೀನಿ ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂದ್ರೆ ನೋಡಿ ನೈಟು ಮಿಡ್ ನೈಟು ಪೂರ್ತಿ ನನ್ನ ಜೊತೆಗೆ ಅಷ್ಟು ದಿನ ಯಾವುದೇ ರೀತಿ ಬೇಜಾರು ಮಾಡಿಕೊಳ್ಳ್ದೆ ಈ ಸಿನಿಮಾನ ಎಡಿಟ್ ಮಾಡಿರುವಂತ ನಾವು ಅವ್ರ ಜೊತೆಗೆ ಅವನ ಅಸಿಸ್ಟೆಂಟ್ಗಳು ಒಂದು ನಾಲ್ಕೈದು ಜನ ಇದರಲ್ಲಿ ಯಾವುದು ಆನ್ಲೈನಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಗ್ರಾಫಿಕ್ ಇದರಲ್ಲಿ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ ಅವ್ರನ್ನೂ ನೆನಪಿಸ್ಕೋಬೇಕು ನಾವು ಅದಾದಮೇಲೆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಸತ್ಯ ಇಲ್ಲ ನನ್ನ ಕ್ಯಾಮ್ರಾಮನ್ ಅಂಬಾರಿಗೋ ಕ್ಯಾಮ್ರಾಮ್ಯನ್ ಅದಾದಮೇಲೆ ರಾಟೆ ಮಾಡಿದ್ರು ಮಧ್ಯ ಅದ್ದೂ ಬೇರೆಯವರಿದ್ದರು ರಾಟೆ ಮಾಡಿದ್ರು ರಾಟೆ ಆದಮೇಲೆ ಹೈರಾವತಾ ಕಿಸ್ಗೆ ಬೇರೆಯವರಿದ್ದರು ಈಗ ಇವಾಗ ಯಾರು ಮತ್ತೆ ಸತ್ಯಗ್ರಹಿದ್ದಾರೆ ಅವ್ರ ಜೊತೆಗೆ ಒಂದು ನಾಲ್ಕೈದು ಜನ ಕೆಲಸ ಮಾಡಿದ್ದಾರೆ ಯಾಕೆ ಅಂತಂದರೆ ಅವ್ರ ಜೊತೆಗೆ ಅಸಿಸ್ಟೆನ್ಸ್ ಅಷ್ಟೊಂದು ಬೇಕಾಗಿತ್ತು ಅಂದರೆ ಒಂದು ಇನ್ನೂರು ನಲವತ್ತು ದಿನ ಶೂಟಿಂಗ್ ಮಾಡಿದ್ರಿಂದ ಸ್ವಾಮಿ ಕೆಲಸ ಮಾಡಿದ್ದಾನೆ ಗಿರೀಶ್ ಕೆಲಸ ಮಾಡಿದ್ದಾರೆ ಸಂಕೇತ ಕೆಲಸ ಮಾಡಿದ್ದಾನೆ ಇನ್ನೊಂದು ಮೂರು ಜನ ಕೆಲಸ ಮಾಡಿದ್ದಾರೆ ನಿಜವಾಗ್ಲೂ ಅವರು ಎಂಟು ಅಂದರೆ ನಾನು ಹೇಳಿ ಏನು ಹೇಳೋಕೆ ಬಂದ ಅಂತಂದ್ರೆ ಆಮೇಲೆ ಸಾಂಗ್ ಅಂತ ಬಂದರೆ ಮಾಸ್ಟರ್ ಮುರಳಿ ಮಾಸ್ಟರ್ ಬನ್ನಿ ಮಾಸ್ಟರ್ ಆ ಮಾಸ್ಟರ್ ಏನು ಅಂತಂದ್ರೆ ಈ ಸಾಂಗ್ ಇವಾಗ ನೋಡೋದಲ್ಲ ಈ ಸಾಂಗನ್ನ ಮಾಡಬೇಕಾದ್ರೆ ನಿಜವಾಗ್ಲೂ ಇದು ಅವ್ರು ಹೇಳಿದ್ದು ಅದರೇಳ ದಿನ ನಾವು ಶೂಟ್ ಮಾಡೋದು ಅಂತ ಅಂದ್ಬಿಟ್ಟು ಹದಿನೇಳು ದಿನ ಶೂಟ್ ಮಾಡೋಕ್ಕೆ ಒಂದು ನಾಲ್ಕು ತಿಂಗಳು ಪ್ರಿಪ್ರೇಷನ್ ಇತ್ತು ನಾಲ್ಕು ತಿಂಗಳು ಪ್ರಿಪ್ರೇಷನ್ ಇತ್ತು ಏನಂತಂದರೆ ಅದರಲ್ಲಿ ಡ್ಯಾನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕಥೆನ ಹೇಳಬೇಕಾಗಿತ್ತು ಒಂದು ಕ್ಯಾರೆಕ್ಟರ್ನ ಪ್ರೆಸೆಂಟೇಶನ್ ಎಫೆಕ್ಟ್ ಮಾಡಬೇಕಾಗಿತ್ತು ಈ ಕ್ಯಾರೆಕ್ಟರ್ ಈ ರೀತಿ ಇರುತ್ತೆ ಅಂತ ಪ್ರತಿಯೊಂದು ಸಾಲು ಕತೆ ಹೇಳುವಂಥದ್ದು ಈ ಡ್ಯಾನ್ಸ್ ಜೊತೆಗೆ ಆ್ಯಕ್ಷನ್ ಸೀಕ್ವೆನ್ಸ್ಗಳಿತ್ತು ಅದಕ್ಕೂ ನನಗೆ ಬೆದಳು ತಂದಿತ್ತು ರಘಿವರ್ಮ ಮಾಸ್ಟರ್ ಯಾಕೆಂದರೆ ಪ್ರತಿಯೊಂದು ಲೈನ್ ಕೊಟ್ಟು ಏನ್ ಸರ್ ಇದು ನೀವು ಹಿಂಗೆ ಬರ್ದಿದ್ದೀರ ಸಾಂಗ್ ಈ ಲೈನ್ಗೆ ಏನ್ ಸರ್ ತಗಿಯೋದು ಅದು ಅಂತ ಅದ್ರ ಜೊತೆಗೆ ಆ ಕಾಸ್ಟ್ಯೂಮ್ ಪ್ಲಾನ್ ಮಾಡ್ಬೇಕಂದ್ರೆ ಧ್ರುವ ಇಂಡಿಯನ್ ಇದೆಲ್ಲ ಕಾಣ್ಬೇಕಂತ ಸ್ಲೀವ್ಲೆಸ್ ಕಾಸ್ಟ್ಯೂಮ್ ಮಾಡೋಕ್ಕೆ ಕಾಸ್ಟ್ಯೂಮರ್ಗಂತೂ ತುಂಬ ಹಿಂಸೆ ಕೊಟ್ಟಿದ್ದೀನಿ ಚೇತನ್ಗೆ ಅವನದು ಟೈಲಿ ಬೈಕೊಂಡೋಗನು ಒಂದು ಒಂದ್ಸರಿ ಒಂದು ಎಂಟುನೂರು ಕಾಸ್ಟ್ಯೂಮ್ ಮಾಡಿ ಅದು ಯಾವುದೋ ಕಲರ್ ಅಲ್ಲ ಹೊರಟೋಯ್ತು ಮಳೆ ಬಂದು ಅಂತ ಆ ಇನ್ನೂ ಕಾಸ್ಟ್ಯೂಮು ಕ್ಯಾನ್ಸಲ್ ಆಗಿ ಒಂದೇ ನೈಟಲ್ಲಿ ಅವನು ಕೊಟ್ಟ ನಮಗೆ ಇನ್ನೊಂದು ಕಾಸ್ಟ್ಯೂಮು ಅಂದರೆ ಆ ಸಾಂಗು ತುಂಬ ಈಸಿಯಾಗಿ ಆಗಿದ್ದಲ್ಲ ಬರೆದಿದ್ದು ಮೂರೇ ದಿನ ಮೇಡಮ್ ನಾನು ಅದಕ್ಕೆ ಪ್ರಿಪ್ರೇಷನ್ ಮಾಡೋದು ನಾಲ್ಕು ತಿಂಗಳು ಮತ್ತೆ ತೆಗೆದಿದ್ದು ಹದಿನೇಳು ದಿನ ಅಂದರೆ ಡ್ಯಾನ್ಸ್ ಅಂತ ಬಂದಾಗ ಇದಾದಮೇಲೆ ಇನ್ನು ತುಂಬಾ ಜನ ಇದಾರೆ ಅಂದ್ರೆ ನಾನು ಹೇಳಿದ ಈ ಸಿನಿಮಾ ಅಂತ ಬಂದಾಗ ಯಾರೋ ಎಲ್ಲ ಸೇರಿ ವರ್ಷ ನಾವು ಕೊಟ್ಟಂತ ಕಷ್ಟ ಮತ್ತೆ ನಮಗೆ ಊಟ ಹಾಕೋರು ನಾವೆಲ್ಲೋ ನಾವು ಸ್ಟಾರ್ಟ್ ಆಗದ್ ಬರುವ ನಮಗೆ ಊಟ ಹಾಕಕ್ಕೆ ಅಂತ ರೆಡಿ ಇಟ್ಕೊಂಡಿರ್ತಾರೆ ನಮ್ಗೇನೋ ಸರ್ ನಿಮ್ಗೆ ಏನ್ ಬೇಕು ಅಂದ್ರೆ ಎಲ್ಲೋ ಅಂದ್ರೆ ಒಂದು ಚೂರು ಬೇಜಾರು ಮಾಡ್ಕೊಳ್ತೇನೆ ಆ ಪತಿ ಮತ್ತೆ ಲೈಫ್ಸ್ಮೆನ್ಸ್ ಅವ್ರನ್ನಂತೂ ನಾವು ಮರೆಯೋಕೆಲ್ಲ ಎಷ್ಟೇ ಬಿಸ್ತಿದ್ರು ನಾವೆಂದ್ರೆ ಎಲ್ಲೋ ನರಳೆಲ್ಲ ಕೂತ್ಕೊತೀವಿ ಅವರಂದ್ರೆ ಇಟ್ಕೋಬೇಕಂದ್ರೆ ನಿಂತೇ ಇರಬೇಕು ಇವರೆಲ್ಲಾರದು ಶ್ರಮ ಇವತ್ತು ಮಾರ್ಟಿನ್ ಸಿನಿಮಾದಲ್ಲಿ ಇಲ್ಲಿಗೆ ಬಂದಿದೆ ಅದ್ರ ಜೊತೆಗೆ ನಮ್ಮ ಹಿಂದೆ ನಿಂತು ಮ್ಯಾನೇಜರ್ ಆಗಿ ಕೆಲಸ ಮಾಡಿದಂಥ ಸುರೇಶ್ ದರ್ಶನ್ ರಮೇಶ್ ಇವರೆಲ್ಲರೂ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ ಅವರೆಲ್ಲರದ ಶ್ರಮ ಇವತ್ತಿಲ್ಲ ಏನು ಮಾರ್ಟಿನ ನೋಡ್ತಾ ಇದ್ದೀವಿ ಅದು ಅದನ್ನು ಮೀರಿ ನನ್ನ ಸಿನಿಮಾನ ಹೊರ್ತುಗೊಳಿಸಿ ನನ್ನ ಫ್ಯಾಮಿಲಿ ನನ್ನ ಮಗ ಹುಟ್ಟಿದ್ದು ಒಂದು ಎರಡನೇ ದಿನಕ್ಕೂ ಮೂರನೇ ದಿನಕ್ಕೂ ಶುರುವಾಗಿದ್ದು ಸಿನ್ಮಾ ಆ ಮೂರು ವರ್ಷದಲ್ಲಿ ನನ್ನ ಮಗನ ನನ್ನ ಮೊಬೈಲಲ್ಲೇ ಜಾಸ್ತಿ ನೋಡಿದ್ದೀನಿ ಅಂದರೆ ಎಲ್ಲ ಕಡೆ ಯಾವಾಗಲೂ ಜರ್ನಿ ಮಾಡ್ತಾ ಇದ್ವಿ ಟ್ರಾವೆಲ್ ಮಾಡ್ತಾ ಇದ್ವಿ ಹೋಗಾಗ್ತಾ ಇರಲಿಲ್ಲ ಅಂದರೆ ಏನು ಹೇಳ್ತಾ ಇದೀನಿ ಅಂತಂದರೆ ಅಷ್ಟು ಎಲ್ಲರೂ ನಾನು ಒಬ್ಬ ಅಂತಲ್ಲ ಎಲ್ಲರೂ ನನ್ನ ಜೊತೆಗೆ ಹೋರಾಟ ಮಾಡ್ಕೊಂಡು ಬಂದು ಇಲ್ಲಿ ನಿಂತ್ಕೊಂಡು ಹೀರೋ ಆಗ್ಬೋದು ನನ್ನ ಟೆಕ್ನಿಷಿಯನ್ ಆಗ್ಬೋದು ಮತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಈ ಸಿನಿಮಾಗೆ ಬಂಡವಾಳ ಓಡಿರುವಂಥ ಲಯನ್ ಅಟೆಂಟ್ ಪ್ರೊಡ್ಯೂಸರ್ ಉದಯ ಅವರು ಅವರು ಈ ಮಟ್ಟಕ್ಕೆ ಎಲ್ಲ ಕನಸುಗಳಿಗೂ ದುಡ್ಡು ಸುರಿದಿದ್ದಕ್ಕೆ ಇವತ್ತು ಈ ಮಟ್ಟದ ಒಂದು ಸಿನಿಮಾ ಆಗಿದೆ ಈ ಒಂದು ಅದ್ಭುತ ಇವತ್ತೇನು ಅನ್ಕೊಳ್ತಾ ಇದೀವಲ್ಲ ಇದೆಲ್ಲಾನು ಇನ್ನೂ ಜಾಸ್ತಿ ಮಾತಾಡ್ತಾ ಹೋದಂಗೆ ಏನನ್ಸುತ್ತೆ ಏ ತುಂಬಾ ಜಾಸ್ತಿ ಮಾತಾಡ್ತಾ ಇದೀವಿ ಅಂತ ಮಾತಾಡೋಕ್ಕೆ ಇದು ಮಾಡಲ್ಲ ನನ್ನ ಫ್ಯಾಮಿಲಿ ನನ್ನ ಕೊಟ್ಟಿರೋ ಸಪೋರ್ಟ್ ನನ್ನ ಹೆಂಡತಿ ನನ್ನನ್ನು ತುಂಬಾ ಯಾವಾಗಲೂ ಓಕೆ ಬರ್ತೀರಾ ಬರಲ್ಲ ನೀವು ಮನೆಗೆ ಅಷ್ಟೇ ಯಾಕೆಂದರೆ ನಾವು ಎರಡು ಗಂಟೆಗೆ ಬಂದರೆ ಬಾಗ್ಲು ತೈಗಲ್ಲ ನೀವು ಅಲ್ಲೇ ಮಲ್ಕೊಂಡ್ಬಿಡಿ ಈ ಥರದ್ದೆಲ್ಲ ಮಾಡ್ಕೊಂಡು ಮಾಡಿರುವಂತ ಸಿನಿಮಾ ಒಂದು ವಿಜಯದಶಮಿ ದಿನ ಆಯುಧ ಪೂಜೆ ದಿನ ರಿಲೀಸ್ ಆಗ್ತಾಯಿದೆ ಆ ಆಯುಧ ಪೂಜೆ ದಿನ ಎಲ್ಲರೂ ನಮಗೆ ವಿಜಯನ ಕೊಡ್ತಾರೆ ನಮಗೆ ಒಂದು ನಾವೆಲ್ಲ ಇದು ಮಾಡಿರುವಂಥದ್ದು ಕೊಡ್ತಾರೆ ಅಂತ ಹೇಳ್ತಾ ಇದೆಲ್ಲ ಇಂಪಾರ್ಟೆಂಟ್ ಇಂಪಾರ್ಟೆಂಟಾಗಿ ನನ್ನ ಆರ್ಟಿಸ್ಟ್ಗಳಿಗೂ ನಾನು ಥ್ಯಾಂಕ್ಸ್ ಹೇಳಬೇಕು ಯಾಕೆ ಅಂತಂದರೆ ವೈಭವಿ ಹೀರೋಯಿನ್ ಅವ್ರಿಗೆ ಯಾವಾಗ ಅಂದರೆ ಕನ್ನಡ ಸ್ವಲ್ಪ ಕಷ್ಟ ಹೇಳ್ತಾ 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 ಇರ್ತಾ ಸ್ವಲ್ಪ ಕನ್ನಡನ ಕಲ್ತ್ಕೊಂಡಿದ್ದಾರೆ ಅದಾದ ಅವ್ರ ಜ ಅಂದರೆ ಅವರು ಅಷ್ಟೇ ಯಾವುದೋ ಒಂದು ಕಾಶ್ಮೀರಲ್ಲಿ ಶೂಟ್ ಮಾಡಬೇಕಂದ್ರೆ ಮೂಗೆಲ್ಲ ಸುಟ್ಟೋಗಿತ್ತು ಅಂದರೆ ಎಲ್ಲ ಸಿಪ್ಪೆ ಬಂದಿತ್ತು ಮತ್ತು ಕಣ್ಣೆಲ್ಲ ಉರಿ ಬರ್ತಾಯಿತ್ತು ನಾವೇನೇ ಕಷ್ಟ ಕೊಟ್ಟು ಪ್ರೀತಿಯಿಂದ ಮಾಡಿದ್ದಾರೆ ಅನ್ವೇಷನವರು ಮತ್ತು ನಿಖಿ ತಂದಿರು ಇವೆಲ್ಲ ನಾವು ನೀರು ನಾನು ನೀರು ಧ್ರುವ ಫಸ್ಟಿಂದ ಇಲ್ಲಿವರೆಗೂ ಅಂದರೆ ಇಲ್ಲಿವರೆಗ್ರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದ್ದೂರಿ ನನಗೆ ನಾನು ನನ್ನನ್ನು ಇಷ್ಟಪಡೋದಕ್ಕಿಂತ ಹೆಚ್ಚಾಗಿ ನಾನು ಶಾರ್ಟ್ಗೆ ಇವತ್ತೊಂದು ದಿನ ಶೂಟ್ ಹೋಗೋಕೆ ನಮ್ಮ ಮುಂಚೆ ಕನ್ನಡಿ ಬಂದ ನಿಂತ್ಕೊಂಡು ನನಗೆ ಬರೋದು ಒಂದೇ ಒಂದು ಯೋಚನೆ ನನ್ನ ಈರೋನ ನಾನು ಇವಾಗ ಹೆಂಗೆ ಪ್ರೆಸೆಂಟ್ ಮಾಡಬೇಕು ನನ್ನ ಈರೋನ ನಾನು ಹೆಂಗೆ ತೋರಿಸ್ಬೇಕು ಅಂತ ಆ ಇಷ್ಟಪಟ್ಟು ಅವನು ನಾನು ತುಂಬ ಚೆನ್ನಾಗಿ ತೋರಿಸಿದ್ದೀನಿ ಅವತ್ತಿಗೆ ಅದ್ದೂರಿಲಿ ನನಗೆ ಯಾವೊಂದು ಪ್ರೀತಿ ಏನಂತೋ ಇವತ್ತಿಗೂ ಅದೇ ಇದೆ ಆ ಒಂದು ಪ್ರೀತಿ ಆ ತೆರೆ ಮೇಲೆ ಆ ಹನ್ನೊಂದನೇ ತಾರೀಕು ಬರುತ್ತೆ ಅರಸಿ ಅಂತ ಕೇಳ್ಬೋದು ಆ ಪ್ರೀತಿನ ಅಷ್ಟೇ ಪ್ರೀತಿಯಿಂದ ನಮ್ಮ ಎಲ್ಲ ವಿ ಐ ಪಿ ಕಾಯ್ತಾ ಇದ್ದಾರೆ ಏನೇ ಆಗಲಿ ಒಂದು ಸಕ್ಸಸ್ ಹಿಂದೆ ತುಂಬಾ ಜನರ ಶ್ರಮ ಇರುತ್ತೆ ಆ ಶ್ರಮಕ್ಕೆ ನಾವೆಲ್ಲರೂ ಕೈ ಹಿಡಬೇಕಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮೆಲ್ಲರ ಕಡೆಯಿಂದ ಮಾಡಿ ಚಿತ್ರಕ್ಕೆ ಆಲ್ ದ ವೆರಿ ಬೆಸ್ಟ್ ಸರ್ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮಾ